Okay guys, function full grand ಆಗತ್ತದ.
White T shirt ಇದೆ ಗೊತ್ತಾ ಸರ್?
Dance. Functions ಎಲ್ಲ ಹುಡುಗರಿಗೆ ಹುಡುಗಿಯರಿಗೆ ಏನೇನು ಬೇಕು ಎಲ್ಲ ತೊಗೊಳ್ತಾ ಇದ್ದೇವೆ. ಹುಡುಗಿಯರಿಗೆ ಪ್ಲಾಸ್ಟಿಕ್ ಹೂವು ಮತ್ತು ಏನೇನು ಅವ್ರಿಗೆ ಏನೇನು ಬೇಕು ಅಂತೆಲ್ಲ ತೊಗೊಳತ್ತಿದ್ದೇವೆ. ಟೋಪಿ ಒಂದು ಎರಡು ಮೂರು ತೊಗೋಬೇಕ್ರಿ.
ಟೋಪಿನ ಕ್ಯಾಪ್ಸ್
ಕ್ಯಾಪ್ಸ್ ಅವ್ರು ಮೂವರೇ ಮಾಡ್ತಾರ, ಆರು ಜನ ಮಾಡ್ತಾರ ಗೊತ್ತಿಲ್ಲ ರೀ.
ಅವರೇ Dance ಎಲ್ಲ ಕಲಿಸಿರೋದು.
ಬಂದಂದ್ರೆ 15 ಡೇಸ್ ಆಯ್ತಾ? 15 ದಿನ ಆಯ್ತಾ?
ಒಂದು ವಾರ ಆಯ್ತು.
ಒಂದು ವಾರ ಆಯ್ತು.
ಮಳೆ ಇದು ಜಾಸ್ತಿನೇ ಹೊಂಟದ್ರಿ. ಶಾಲಿಗೆ ಹೋಗ್ಬೇಕಲ್ಲತ್ತೆ, ಹೋಗ್ಲಾಕ ಆಗಲ್ದೆ ಹೋಗ್ಯದ. ಸೊ ಏನಪ್ಪ ಅಂತಂದ್ರೆ ನಾನು ಶಿವು ರೆಡಿ ಆಗಿದ್ದೇವೆ. ಸರ್ ಏನಪ್ಪ ಹಿಂದೆ ಬರ್ತಾರ, ನಾವು ಒಂದು ಬೈಕ್ ತೊಗೊಂಡು ಮುಂದೆ ಹೋಯ್ತೇವೆ. ಸರಿನ ಈಗ ಹಲೋದ್ ಕೊಲತ್ತಾರ ಎಲ್ಲ ಏನೇನೋ ಸ್ಪೀಚ್ ಏನೇನೋ ರೆಡಿ ಮಾಡ್ಕೊತಾ ಕುಂತಿರು ಮನ್ಯಾಗ. ವಿಡಿಯೋ ಮಾಡ್ತಿದ್ರು ಫೋನ್ ಧ್ಯಾನದಾಗಿದೆ. ನಮ್ಮ ಸರ್ ನಾಗರಾಜ್ ಸರ್ ಭೀ ಬಂದರು. ಗೈಸ್, ಒಂದು ಸಲ ಪ್ರಾಕ್ಟೀಸ್ ಮಾಡಿ ಫಂಕ್ಷನ್ ಏನಪ್ಪ ಅಂದ್ರೆ ಸ್ಟಾರ್ಟ್ ಮಾಡ್ತೀವಿ. ಮಂತ್ರ ಹೇಳ್ಕೊತ ಮಾಡಬೇಕು. ಹಾಂ, ಮಾಡೋಣ, ಹೇಳೋಣ, ಬರುತ್ತಾ?
ಸರಿ, ನೀವು ಮಾಡಿ ಸರ್, ನೀವು ಮಾಡಿ.
ಹ್ಞೂ.
ಕರ್ಪೂರ ಅಂಟ್ಸಲ್ಲ. ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ.
ಕಡೆ ಕರ್ಪೂರ ಆರತಿ ಬೆಳಗಿರೆ ಮಾಡ್ತಾರ್ರಿ.
ಕಾರುಣ್ಯದಾರತಿ ಬೆಳಗಿರೆ.
ಹ್ಞೂ. ಏ ಶ್ಯಾಮ, ಹತ್ತಲ್ವಾ ಬೆಂಕಿ?
ಓಂ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ಓಂ ಶಾಂತಿ ಶಾಂತಿ ಶಾಂತಿ.
ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ.
ಓಕೆ ಗಾಯ್ಸ್, ಸ್ಟೇಜ್ ಎಲ್ಲ ರೆಡಿ ಆಗ್ಲತ್ತದ. ಗಾಯ್ಸ್, ಆಲ್ಮೋಸ್ಟ್ ಸ್ಟೇಜ್ ರೆಡಿ ಆಗ್ಯದ. ಬಟ್ ಏನಪ್ಪ ಒಂದು ಸಮಸ್ಯೆ ಏನಂದ್ರೆ ಮಳೆ ಬಂದರೂ ಬರ್ಬೋದು. ಗಾಯ್ಸ್, ಮಳೆ ಹೊಂಟದ್ರಿ. ಆ ಕಡೆ ಒಳಗೆ ಪ್ಲ್ಯಾನ್ ಮಾಡ್ಕೊಂಬೈತ್ರಿ. ಹಾಂ, ಫಂಕ್ಷನ್ ಹಾಲ್ದಾಗ ರೀ. ಏ, ಮಳೆ ಜೋರಾಗಿ ಹೊಂಟಿದೆ. ಏ, ಬರ್ರೋ ಬರ್ರೋ. ಮಳೆ ಅಂತೂ ಹೊಂಟದ್ರಿ ಕಂಟಿನ್ಯೂ. ಫ್ರೆಂಡ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಇದಕ್ಕೆಲ್ಲ ಸ್ಪಾನ್ಸರ್ ಅಣ್ಣನೇ, ಅಣ್ಣ ಬಾಸ್
ಇವರು
ಚಂದ್ರಶೇಖರ್ ಅಂತ. ಏನೇ ಕಾರ್ಯಕ್ರಮ ಇರಲಿ ಅಣ್ಣನೇ ಮುಂದೆ ಇರ್ತಾರ.
ಹಾಂ, ಯಾರು? ಗಾಯ್ಸ್, ಇವ್ರೇನಪ್ಪ ಅಂದ್ರೆ ಅಡಿಗೆ ಭಟ್ರು. ಗಾಯ್ಸ್, ಇಲ್ಲೊಂದು ಸಮಸ್ಯೆ ಉಂಟಾಗಿದೆ. ಏನಪ್ಪ ಅಂದ್ರೆ ನೋಡಿ, ಫಂಕ್ಷನ್ ಅಂತ ಹೊಸ ಬಟ್ಟೆ ಹಾಕೊಂಡು ಬಂದೇನ್ರಿ. ಎಷ್ಟು ಮೈ ತೊಯ್ತು.
ಈಗ ನಮ್ಮೂರಿನ ಪ್ರಸಿದ್ಧ ಅಡುಗೆ ಭಟ್ರಾಗಿರ್ತಕ್ಕಂಥ ವಿಶ್ವನಾಥ್ ರೆಡ್ಡಿ ಅವರು ನಮ್ಮ ಶಾಲೆಯ ಎಲ್ಲ ಮಕ್ಕಳಿಗೂ ಹಾಗೂ ಊರಿನ ಗ್ರಾಮಸ್ಥರಿಗೆಲ್ಲನೂ ತುಂಬ ರುಚಿಕರವಾಗಿರ್ತಕ್ಕಂಥ ಕೇಸರಿ ಭಾತನ್ನು ಮಾಡಿದ್ದಾರೆ. ನೋಡಿ, ಕೇಸರಿ ಭಾತ್ ಹೆಂಗಿದೆ ಅಂತ.
ಇದು ಕೇಸರಿ ಬಾತ್ ಅಂತಾರೆ.
ಸುಂದರಪಾಳ್ಯ ಒಂದು ಏರಿಯಾಗೆ ತುಂಬಾ ಪ್ರಸಿದ್ಧವಾಗಿರ್ತಕ್ಕಂಥ ಅಡುಗೆ ಭಟ್ರು ಇವರು. ಈಗ ಅವರು ಮಶ್ರೂಮ್ ಬಾತ್ ಕೂಡ ಮಾಡ್ತೀನಿ ಸರ್, ತಗೊಂಬನ್ನಿ ಅಂತ ಹೇಳಿದ್ದಾರೆ. ನೋಡೋಣ ಹೆಂಗ್ ಮಾಡ್ತಾರ ಏನು ಅಂತ.
ಫೈನಲಿ ಮಳೆ ಅಂತೂ ಕಂಪ್ಲೀಟ್ ನಿಂತು ಹೋಗ್ಯದ, ಬಿಸಿಲು ಬಿ ಬಿದ್ದದ.
2 ಅವರ್ಸ್ ವೆಯ್ಟ್ ಮಾಡಿ ಫಂಕ್ಷನ್ ಸ್ಟಾರ್ಟ್ ಆಗತ್ತೆ.
ಹಾಂ, ಎಷ್ಟು ಫುಲ್ ಕಾಣತ್ತಲ್ಲ ಕಲರ್.
ಸರ್, ಇವಾಗ ಡಾರ್ಕ್ ಆಗಿ ಬಂತು.
ಹ್ಞೂ
ಮ್ಯಾಂಗೋ ತಿಂತೀರಾ ಸರ್?
ಹ್ಞೂ ಹೆಂಗೆ ಇವಾಗ ಬೇಡ. ಸುನೀಲ್ ಬಿ ಬಂದನು ಫಂಕ್ಷನ್ಕ. ಹಾಂ
ನಾವು ಕೋಲಾರ ಬಂದಿದ್ದೀವಿ, ಫಂಕ್ಷನ್ ಇದೆ.
ಹಾಂ.
ನಮ್ಮ ಸರ್ ಕರ್ಸಿದ್ರು. ಏರ್ಟೆಲ್ ಅವ್ರ ಅಭಿಮಾನಿ ಎಲ್ಲರೂ ಹುಡುಗರಿಗೋಸ್ಕರ, ನಾಗರಾಜ್ ಸರ್ಗೋಸ್ಕರ ಬಂದೀವಿ.
ಸೊ ಗಾಯ್ಸ್, ಇವೆಲ್ಲ ನಮ್ಮ ಸುನೀಲ್ ತಂದನ ಗಿಫ್ಟ್ ಎಲ್ಲರಿಗೆ ತಿಲ್ಲಕ. ನಮ್ ತಿಲ್ಲಕ ತಂದಾನ ಎಲ್ಲ. ಸುನೀಲ್ ಅವರಿಗೆ ಧನ್ಯವಾದಗಳು. ಓಕೆ, thank you sir, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. Okay guys, DJs ready, full dhamaka ಇವತ್ತು ರಾತ್ರಿ. Taluka. Okay guys, function full grand ಆಗತ್ತದ. ಅದಕ್ಕೆ ರೆಡಿ ಆಗಕ ಸಾಯಿ ಸುಭಾಷ್ ಅವ್ರ ಮನೆಗೆ ಬಂದೇವಿ. ಇದ್ರ ಮೇಲೆ ಹಾಕೋಲ್ಲ. ಹಾ, ಇದು ನಡೀತಲ್ಲ ಹೈದರಾಬಾದ್ Dance ಹೊಡ್ಯಾಕ. Okay, ready.
Powder ಹಚ್ಕೊತೆ sir.
ಏ, ನಾ ಪೌಡರ್ ಗಿಡರ್ ಏನು ಹಚ್ಕೊಂಬಲ್ಲ, ನ್ಯಾಚುರಲ್ ವೈಟ್.
ಇದು ಉಸ್ತುವಾರಿ ಕೆಲಸ ನಿಂಗೆ ಅದ. ಶಾಮು ಬಿಟ್ಬಿಟ್ಟೆನಾ? ಶಿವ ಸರಿ VIP seat ಕೊಟ್ಟಾರ ಮಾಡಂತ. ಹಿಂಗೆ ಗೆಸ್ಟ್ಸ್ ಎಲ್ಲ ಬಂದಾರ.
ಹೃದಯ ತುಂಬಿ ಸ್ವಾಗತವನ್ನು ಕೋರುತ್ತಾ ಈಗ ಜ್ಯೋತಿ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ.
ಕನ್ನಡದ ದೀಪ ಹಚ್ಚೇವು, ಕೂಡಿರುವ ಕೊಳೆಯ ಕೊಚ್ಚೇವು, ಕನ್ನಡದ ಕಳೆಯ.
ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿರ್ತಕ್ಕಂಥ ಎಲ್ಲ ಅತಿಥಿ ಮಹಾಶಯರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ
ಅಂತ ನಿಮಗೆ ಸ್ವಾಗತವ ಕೋರುವೆವು ಈ ದಿನ, ನಿಮಗೆ ಸ್ವಾಗತವ ಕೋರುವೆವು ಈ ದಿನ ನಿಮಗೆ.
ಸಂಗಡಿಗರಿಗೆ ಧನ್ಯವಾದಗಳು. ಈಗ ಬಂದಂತ ಎಲ್ಲ ಅತಿಥಿ ಮಹಾಶಯರು
ಈ ಕಾರ್ಯಕ್ರಮಕ್ಕೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಶ್ರೀಯುತ ಎಲ್ ನರಸಿಂಹಮೂರ್ತಿ ಸರ್ ಅವರು ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಸರ್ ಅವರ ಶ್ರೀಮತಿ ಅವರು ಇಂದು ಮೇಡಮ್ ಅವರು. ಸರ್ ಇಲ್ಲಿ ಎಷ್ಟು ದುಡಿಬೇಕು ಅಂದ್ರೂ ಅವರ ಪಾತ್ರ ಕೂಡ ಸ್ವಲ್ಪ ಇರುತ್ತೆ. ಅದಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಅವ್ರಿಗೂ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ, ಇವರ ಸೇವೆ ಕೂಡ ನಮ್ಮ ಶಾಲೆಗೆ.
ಅನಿವಾರ್ಯ ಕಾರಣದಿಂದ ಬೆಂಗಳೂರಲ್ಲಿರೋದ್ರಿಂದ ಅವ್ರಿಗೂ ಸಹ ಈ ವೇದಿಕೆಯ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನನ್ನ ಆತ್ಮೀಯ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಶಿವಕುಮಾರ್ ಕೇಳ್ಗೆ ಹಾಗೂ Pandu jamadar ಹಾಗೂ ಸುನೀಲ್ ಇವರು ಗುಲ್ಬರ್ಗದಿಂದ ಇಲ್ಲಿಗೆ ಬಂದು ಈ ಒಂದು ನೃತ್ಯಗಳು, ಕೋಲಾಟ ಇವೆಲ್ಲವನ್ನು ಕೂಡ ಕಲಿಸಿರ್ತಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮದಲ್ಲಿ ಸನ್ಮಾನದೊಂದಿಗೆ ಸ್ವಾಗತವನ್ನು ಕೋರೋಣ ಅಂತ ಬಯಸ್ತಾ ಇದ್ದೇನೆ. ದಯವಿಟ್ಟು
ಶಿವಕುಮಾರ್ ಅವರು ಕಲಬುರಗಿಲಿಂದ ಬಂದು Dance ಕಲಿಸಿದ್ದಾರೆ, ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ದಯವಿಟ್ಟು ಕಿಶೋರ್ ಕುಮಾರ್ ರೆಡ್ಡಿ ಮನವಿ ಮಾಡ್ತಾ ಇದ್ದೇನೆ. ಒಂದು ಶಾಲಾ ವಾರ್ಷಿಕ ವರದಿಯನ್ನ ನಮ್ಮ ಊರಿನ ವಿದ್ಯಾರ್ಥಿನಿ ಆಗಿರ್ತಕ್ಕಂಥ ಕುಮಾರಿ ಕೀರ್ತನ ಅವರು ವಾಚನ ಮಾಡಬೇಕಾಗಿ ಮನವಿ ಮಾಡ್ತಾ ಇದ್ದಾರೆ.
ಬಳಿಕ 2024-25ನೇ ಸಾಲಿನ ಬರಗಾಲದಲ್ಲಿ ಮಳೆ ಬಂದಂತೆ, ಬಿರುಬಿಸಿಲಿನಲ್ಲಿ ಬಾಯಾರಿದವರಿಗೆ ಕೊಂಚ ತಣ್ಣೀರು ಸಿಕ್ಕಂತೆ, ಮರಳುಗಾಡಿನಲ್ಲಿ ಓಯಾಸಿಸ್ನಂತೆ ಹೇಗೋ ನಮ್ಮ ಹಳ್ಳಿಗೆ ನಮ್ಮ ಶಾಲೆಯ ಶಿಕ್ಷಕರಾಗಿ ಸನ್ಮಾನ್ಯ ಶ್ರೀ ನಾಗರಾಜ್ ಸರ್ ರವರು 7/9/2023ರಂದು ನಮ್ಮ ಈ ಶಾಲೆಗೆ ಇಸುತ್ತಾರೆ.
ಮಾಡ್ತಾರ.
ಸೇರಿದ್ರೆ ಯಾರಾದ್ರೂ ಬಹುಶಃ ಇದನ್ನ ನೋಡಿದ್ರೆ ಎಲ್ಲೋ ಇದು ಖಾಸಗಿ ಶಾಲೆ ಕಾರ್ಯಕ್ರಮ ಅಂತ ಅನ್ಕೋಬಹುದು. ಆದ್ರೆ ಅದನ್ನು ಕೂಡ ನಾಚಿಸುವಂತ ರೀತಿಯಲ್ಲಿ ಇವತ್ತು ಸರ್ವರೆಡ್ಡಿ ಹಳ್ಳಿಯಲ್ಲಿ ಒಂದು ಸರ್ಕಾರಿ ಶಾಲೆಯಲ್ಲಿ ಇವತ್ತು ವಾರ್ಷಿಕೋತ್ಸವ ನಡೀತಾ ಇದೆ ಅಂದ್ರೆ ಅದು ನಮ್ಮೆಲ್ಲರಿಗೂ ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇದಕ್ಕೆ ಪ್ರಮುಖ ಕಾರಣಕರ್ತರು ಯಾರಪ್ಪ ಅಂದ್ರೆ ನಮ್ಮ ನಾಗರಾಜ್ ಸರ್ ಅವರು. ನಾವು ಕೇಳ್ಪಟ್ಟಿದ್ವಿ, ಉತ್ತರ ಕರ್ನಾಟಕದ ಗುಲ್ಬರ್ಗ ಭಾಗದಲ್ಲಿ ಒಳ್ಳೆ ಕೆಲಸವನ್ನ ಮಾಡಿ ಅಲ್ಲಿ ಊರಿನ ಜನರಿಂದ ಬಹಳಷ್ಟು ಪ್ರಶಂಸೆಗೆ ಒಳಪಟ್ಟು ಇವತ್ತು ಇಲ್ಲಿ ಸರ್ವರೆಡ್ಡಿ ಶಾಲೆಗೆ ಒಬ್ಬ ಶಿಕ್ಷಕರು ಬಂದಿದ್ದಾರೆ ಅಂತಕ್ಕಂಥ ವಿಚಾರ ನಮಗೆ ಗೊತ್ತಾಯ್ತು. ಕಳೆದ ಬಾರಿ ಒಂದು ಸ್ಪೋರ್ಟ್ಸ್ ನಡೆದಾಗ್ಲೂ ಕೂಡ ನಾವು ಬಂದಿದ್ವಿ ಇದೇ ಊರಿಗೆ. ಸ್ಪೋರ್ಟ್ಸ್ ಕೂಡ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ಅವಾಗಲೇ ಗೊತ್ತಾಯ್ತು ಅವರ ಕಾರ್ಯವೈಖರಿ ಹೇಗೆ. ಆ ಒಂದು ಕಾಂಪೌಂಡ್ ಅನ್ನ ಯಾರು ಕೂಡ ಉಪಯೋಗಿಸದೇ ಇರತಕ್ಕಂತಹ, ಅಲ್ಲಿ ಒಂದು ಕಟ್ಟಡ ಇದ್ರೂ ಕೂಡ ಅದೊಂದು ಪಾಳ ಬಿದ್ದಂತ ಒಂದು ಜಾಗ ಇದ್ದಂತ ರೀತಿಯನ್ನ ಇವತ್ತು ಹಚ್ಚ ಹಸಿರಿನ ಒಂದು ತೋಟದ ಹಾಗೆ ಅದನ್ನ ಮಾಡಿಟ್ಟಿದ್ದಾರೆ. ಸೊ ಅದಕ್ಕೂ ಕಾರಣಕರ್ತರು ಅವರೇ ಅಂತಕ್ಕಂಥದ್ದು ನಮಗೆ ಗೊತ್ತಾಯ್ತು. ಜೊತೆಗೆ ಯಾವುದೋ ಒಂದು ವಿಚಾರಕ್ಕೆ ಗೆಸ್ಟ್ ಟೀಚರ್ ಬೇಕು ಅನ್ನೋ ವಿಚಾರಕ್ಕೂ ಕೂಡ ನಮಗೆ ಬಹಳಷ್ಟು ಸತಿ ಅವರು ಸಂಪರ್ಕದಲ್ಲಿದ್ರು. ನಾವು ಹೇಳಿದ್ವಿ, ಯಾಕೆಂದ್ರೆ ಅಂತ ಶಿಕ್ಷಕರಿಗೆ ನಾವು ಸಹಕಾರ ಕೊಡ್ಲೇಬೇಕಾಗ್ತದೆ, ಅದು ನಮ್ಮ ಕರ್ತವ್ಯ ಕೂಡ ಹೌದು. ನಿಮ್ಗೆ ಏನೇ ಬೇಕಾದ್ರೂ ನಮ್ಮ ಕಡೆಯಿಂದ, ನಮ್ಮ ಸರ್ಕಾರಿ ನೌಕರ ಸಂಘ ಮತ್ತೆಲ್ಲ ಪ್ರೈಮರಿ ಅಸೋಸಿಯೇಷನ್ ಆಗಿರ್ಬೋದು, ನಮ್ಮ ಟೀಚರ್ಸ್ ಕಡೆಯಿಂದ, ನಮ್ಮ ಇಲಾಖೆ ಕಡೆಯಿಂದ ನಿಮ್ಗೆ ಏನೇ ಬೇಕಂದ್ರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ ಸರ್ ಅಂತ ನಾನು ಅವತ್ತು ಹೇಳಿದ್ದೀನಿ, ಇವತ್ತು ಕೂಡ ಆ ಮಾತನ್ನು ಹೇಳ್ತಾ ಇದ್ದೀನಿ. ಇಂಥ ಶಿಕ್ಷಕರು ನಿಮಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸೊ ಅದೇ ರೀತಿಯಾಗಿ ಬಹುಶಃ ಇದು ಒಂದು ವರ್ಷ ಆಗಿದೆ ನೀವು ಬಂದು ಈ ಊರಿಗೆ ಅಂತ. ಒಂದು ವರ್ಷದಲ್ಲೇ ಇಂಥ ಒಂದು ಪ್ರಗತಿಯನ್ನ ನೋಡ್ತಾ ಇದ್ದೀರಾ ಅಂದ್ರೆ ಇನ್ನೊಂದು 10 ವರ್ಷಗಳಿಗೆ ನಿಮ್ಮ ಊರಿನ ಶಾಲೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿ. ನಿಜವಾಗ್ಲೂ ಕೂಡ ಇವತ್ತು ಸಂಖ್ಯೆ ಕೂಡ ಬಹಳ ಏರಿಕೆ ಆಗಿದೆ. ಇವತ್ತು 23, 24 ಆಗಿರ್ಬೋದು, ಬಂದಾಗ 12 ಇತ್ತ, 12, 13 ಈಗಾಗಲೇ ದ್ವಿಗುಣಗೊಳಿಸಿದ್ದಾರೆ. ಇನ್ನಷ್ಟು ಸ್ಟ್ರೆಂತ್ ಅಕ್ಕಪಕ್ಕದ ಶಾಲೆಗೆ ಊರಿನ ಮಕ್ಕಳು ಕೂಡ ಓ ಇಲ್ಲಿ ತುಂಬಾ ಚೆನ್ನಾಗಿದೆ ಶಾಲೆ ಅಂತ ಇಲ್ಲಿ ಬರುವಂತೆ ಆಗ್ಬೇಕು, ಈ ಊರಿನ ಕೀರ್ತಿ ಹೆಚ್ಚಾಗಬೇಕು, ಈ ಶಾಲೆಯ ಕೀರ್ತಿ ಹೆಚ್ಚಾಗಬೇಕು. ನಮಗಂತೂ ನೋಡಿ ಸರ್ಕಾರಿ ಶಾಲೆ ಒಂದು ಒಳ್ಳೆ ಗುಣಮಟ್ಟದ ಶಾಲೆ ಆಗ್ತಾ ಇದೆ, ಅಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂದ್ರೆ ನಮ್ಗೆ ಅದಕ್ಕಿಂತ ಬೇರೆ ಸಂತೋಷ ಏನೂ ಇಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಈ ಶಾಲೆಯ ಮುಖ್ಯೋಪಾಧ್ಯಾಯ ನಾಗರಾಜ್ ಅವ್ರನ್ನ, ತಮ್ಮೆಲ್ಲರನ್ನೂ ಕೂಡ, ಗ್ರಾಮಸ್ಥರನ್ನ ಮತ್ತೆ ಪೋಷಕರನ್ನ, ವಿದ್ಯಾರ್ಥಿಗಳನ್ನ ಈ ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ಸಂಘಟನೆಗಳ ವತಿಯಿಂದ ಮತ್ತೆ ನಮ್ಮ BO ಕಚೇರಿ ಕಡೆಯಿಂದ ನಾನು ತಮ್ಮನ್ನೆಲ್ಲ ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲಿ. ಆಮೇಲೆ.
ನಮ್ಮ ಒಂದು ಕಿರು ಸನ್ಮಾನವನ್ನು ಸ್ವೀಕರಿಸಿದ ನಾಗರಾಜ್ ಸರ್ ಮತ್ತೆ ನಾಗರತ್ನ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಆಮೇಲೆ ನಾನೊಂದು ಮಾತು ಹೇಳ್ಬೇಕಾಯ್ತು, ಮರ್ತ್ಬಿಟ್ಟೆ. ನಮ್ಮ ಪೊಲೀಸ್ ಇಲಾಖೆಯ ರಾಜಾರೆಡ್ಡಿ ಸರ್ ಅವ್ರ ಬಗ್ಗೆ ಒಂದು ಮಾತು ಮಾತಾಡಿ ಅಂದ್ರೆ ತಪ್ಪಾಗ್ತದೆ. ಒಳ್ಳೆ ಈ ಊರಿನ ವ್ಯಕ್ತಿ ಅಂತ ನನಗೆ ಅವರು ಅದಕ್ಕೆ ಏನು ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥದ್ದು ನನ್ಗೆ ಗೊತ್ತಿಲ್ಲ. ಆದ್ರೆ ಅವರು ಬಹಳ ಸೌಮ್ಯ ಸ್ವಭಾವದ ಮತ್ತೆ ಉತ್ತಮ ಒಳ್ಳೆ ಡಿಸಿಪ್ಲಿನ್ ಇರ್ತಕ್ಕಂಥ ಒಬ್ಬ ಪೊಲೀಸ್ ಸಿಪಾಯಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವರು ನನ್ನ ಒಡನಾಡಿ, ಅವ್ರು ನಮಗೆ ಬಹಳ ನಿಕಟ ಸಂಪರ್ಕದಲ್ಲಿದ್ದಾರೆ. ಆದ್ರೆ ಅವ್ರು ಈ ಊರಿನವರು ಅಂತ ನನಗೆ ಗೊತ್ತಿಲ್ಲ. ಬಹಳ ಸಂತೋಷ ಆಯ್ತು ಅವರನ್ನ ಈ ಊರಿನಲ್ಲಿ ಈ ಒಂದು ಸಭೆಯಲ್ಲಿ ಅವ್ರ ಜೊತೆ ನಾವು ಇದ್ದಿದ್ದ ಸಭೆಯನ್ನ ಮಾಡಿದ್ದಕ್ಕೆ ಬಹಳ ಖುಷಿ ಆಯ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಾನು ಅವ್ರಿಗೂ ಕೂಡ ಈ ಊರಿನ ಏನು ಶಿಕ್ಷಣಕ್ಕೆ ತಮ್ಮ ಸಹಕಾರ ಇರುತ್ತೆ, ಸೊ ಹೀಗೆ ಮುಂದುವರಿಲಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ತಮಗೂ ಕೂಡ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. Thank you.
ಒಂದು ಪ್ರತಿಭಾ ಕಾರಂಜಿಯಲ್ಲಿ ಗುಲ್ಬರ್ಗದಲ್ಲಿ ಕೊಟಗ ಗ್ರಾಮಸ್ಥರು ಯಾರು ಕೂಡ, ಕೊಟಗ ವಿದ್ಯಾರ್ಥಿಗಳು ಯಾರನ್ನೂ ಕೂಡ ಬಿಡ್ತಿರ್ಲಿಲ್ಲ, ಅಷ್ಟೊಂದು ಫೇಮಸ್ ಆಗಿರ್ತಕ್ಕಂಥವ್ರು.
Appu dance.
Appu sir ಅನ್ನ ನೆನೆಸುವಂತ ಒಂದು ನೃತ್ಯವನ್ನ ಮಾಡಿರ್ತಕ್ಕಂಥ ತ್ಯಾಮು ಮತ್ತು ಸಂಗಡಿಗರಿಗೆ ಚಪ್ಪಾಳೆ ತಟ್ಟೋದ್ರ ಮೂಲಕ ನಾವು ಹುರಿದುಂಬಿಸೋಣ.
ಈಗ ಪುಷ್ಪ ಡ್ಯಾನ್ಸಿಗೆ ರೆಡಿ ಆಗ ಬಾ. ಸ್ಟಾರ್ಟ್ ಹೇಳೋಣ, ರೆಡಿ ಆಕ್ಷನ್.
ಹೆಂಗೆ ಮಾಡಿ?
ಮಕ್ಕಳು ಏನಾದ್ರು ಓದ್ತಾ ಇದ್ರೆ ನಿಮ್ಮ ಶಾಲೆಯಲ್ಲಿ ನಿಮ್ಮ ಟೀಚರ್ಸ್ ಏನ್ ಹೇಳ್ಕೊಟ್ರು?
ಹಾಂ ಹಾಂ, ರೆಡಿ.
ಹೃದಯದ ಒಂದು ಧನ್ಯವಾದಗಳನ್ನು ಹೇಳುತ್ತಾ ನಮ್ಮ 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಪ್ಯಾಡ್ಗಳನ್ನ ಗಿಫ್ಟ್ ಆಗಿ ಕೊಟ್ಟು ಅವ್ರಿಗೊಂದು ಬೀಳ್ಕೊಡುಗೆ ಕೊಡ್ಬೇಕು ಅವ್ರ ಕೈನಲ್ಲಿ ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ.
ಹಾಂ,
7ನೇ ತರಗತಿ ವಿದ್ಯಾರ್ಥಿ 3 ಜನ ಬನ್ನಿ.
ವೇಟ್ ವೇಟ್ ವೇಟ್, ಆಮೇಲೆ ಮಾಡೋಣ.
ಪಲ್ಲವಿ ಈ ವರ್ಷ ನಮ್ಮ ಶಾಲೆಯನ್ನು ಬಿಟ್ಟು ಬೇರೆ ಶಾಲೆಗಳಿಗೆ ಹೋಗ್ತಿದ್ದಾರೆ. ತುಂಬಾ ಚೆನ್ನಾಗಿ ನೋಡ್ಕೊಂಡಂತ ವಿದ್ಯಾರ್ಥಿಗಳಿವರು. ಇವರ ಮುಂದಿನ ಭವಿಷ್ಯ ಚೆನ್ನಾಗಾಗ್ಲಿ ಅಂತೇಳಿ ನಮ್ಮ ಒಂದು ಶಾಲಾ ಪರವಾಗಿ ಹಾಗೂ ಇಲಾಖೆಯ ಪರವಾಗಿ ಅವ್ರಿಗೆ ಬೀಳ್ಕೊಡುಗೆಯನ್ನು ನೀಡುತ್ತಾ, ಅವ್ರು ಯಾವಾಗಲೂ ಕೂಡ ನಮ್ಮ ಜೊತೆಯಲ್ಲೇ ಇರ್ತಾರೆ, ಆದ್ರೆ ತಾತ್ಕಾಲಿಕವಾಗಿ ಬೀಳ್ಕೊಡುಗೆಯನ್ನು ಕೊಡ್ತಾ ಇದೀವಿ. ಎಲ್ಲರಿಗೂ ಶುಭವಾಗಲಿ, ಜಯವಾಗಲಿ. ಹಾಗೂ ಇವರಿಗೆ ಬೀಳ್ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಶಂಕರ್ ಸರ್ ಮತ್ತು ಆನಂದ್ ಸರ್ ಹಾಗೂ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ. ನನ್ನ ಬ್ಯೂಟಿ ಅಂಜಲು ಒಂದೇ ನಮ್ಮ ಬೈಬಲು.
ಪುಷ್ಪ ತೆಗ್ಗೆದೆಲೆದು.
ಹುಡುಗ ಮಾಡ್ತಿದ್ದಿಲ್ಲ ಗೋದಾವರಿ ಗಟ್ಟು ನಡ್ಬೇಕು ಜೋರಾಗಿ.
ಈ ನೃತ್ಯವನ್ನು ನೋಡಿ ಶ್ರೀಮತಿ ಇಂದಿರಾ ಮೇಡಮ್ ಅವರು ಇವರಿಗೆ 100 ರೂಪಾಯಿಯನ್ನ ಕಾಣಿಕೆಯಾಗಿ ಕೊಟ್ಟಿರ್ತಾರೆ.
ಧನ್ಯವಾದ.
ಧನ್ಯವಾದಗಳು.
ಏಟ್ ನಾಸ್ತ ಉಸ್ತುವಾರಿ ಶಿವಕುಮಾರ್ ಅವರು.
ಈಗ ಹುಟ್ಟಿದರೆ ಕನ್ನಡ ನಾಡಿನ.
ಗೋಲ್.
ಈ ಡ್ಯಾನ್ಸನ್ನು ಮೆಚ್ಚು ಶಿವ ಶಿವ ಸರ್ ಅವರು 500 ಕೊಡ್ತಾ ಇದ್ದಾರೆ.
ಗೌರಮ್ಮ ನೃತ್ಯವನ್ನು ಧನ್ಯವಾದಗಳು. ಬರ್ಬೇಕು ಬರ್ಬೇಕು ಬರ್ಬೇಕು.
Part 1 Pushpa the rise. Pushpa అంటే ఫ్లవర్ అనుకుంటావా? ఫైర్ తగ్గేదేలే. ఒకడు జమ్మని ఎదుగుతా అంటే వాడు ఎప్పుడు డౌన్ పడతాడు అని చెప్పేసి ప్రతి ఒక్కడు ఎదురు చూస్తా అంటాడు. అవునవునే, కానీ వాడు పడేలేదు. బన్నీ ಕಲ್ಸ್ಕೊಡೋರು ಯಾರಾದ್ರೂ ಇದ್ರೆ ನಾನು ಆಡೋದಕ್ಕೆ ರೆಡಿ ಇದ್ದೀನಿ.
ಗಾಯ್ಸ್, ಪಬ್ಲಿಕ್ ಡಿಮಾಂಡ್ ಅದ ರೀ, ಒಂದು Dance ಮಾಡ್ಬೇಕಂತ ಮಾಡ್ತೀನಿ ನೋಡ್ರಿ.
ನಾನು ನೀನು ಆಡಿದ್ರೆ ನಾನು ಮುಂದೆ ನಿನ್ನೆ ನಾನು ನಿಂತ್ಕೊಂಡು ಹಂಗೆ ಫಾಲೋ ಮಾಡ್ತೀನಿ.
ಮಾಡೋಣ. ಓಕೆ. ಹಾಂ, ಚೆನ್ನಾಗಿ ಮಾಡ್ದ.
ಒಂದೆರಡು ದಿನ ಮುಂದೆ ಬರಬೇಕಿತ್ತು. ಸ್ವಲ್ಪ ಪ್ರಾಕ್ಟೀಸ್ ಏನಾದರೂ ಇದ್ದಿದ್ದಿದ್ರೆ ಖಂಡಿತ ಇವ್ರಿಗೆ ಬೀಟ್ ಮಾಡ್ತಾ ಇದ್ದೆ.
ಧನ್ಯವಾದಗಳು. ಎಲ್ಲರನ್ನೂ ಕೂಡ ಎಂಟರ್ಟೈನ್ಮೆಂಟ್ ಮಾಡಿರ್ತಕ್ಕಂಥ ಯೋಗೇಶ್ ರೆಡ್ಡಿ ಅವರಿಗೆ. ಈಗ ಬಾಳ ಬಂಗಾರ ನೀನು ನೃತ್ಯವನ್ನು ಮಾಡಲು.
ನೀನು ಮಳೆಯ ಸಿಂಗಾರ ನೀನು.
ಇಂದು ಬಾನಿಗೆಲ್ಲ ಹಬ್ಬ.
ನೃತ್ಯವನ್ನ ಕಲಿಸಿರ್ತಕ್ಕಂಥ, ಗುಲ್ಬರ್ಗದಿಂದ ಆಗಮಿಸಿ ನೃತ್ಯವನ್ನ ಕಲಿಸಿರ್ತಕ್ಕಂಥ ಶಿವಕುಮಾರ್ ಮತ್ತು ಪಾಂಡು ಅವರಿಗೆ, ಈ ಇಬ್ಬರು ನನ್ನ ಶಿಷ್ಯರೇ, ನನ್ನ ಕೈಯಲ್ಲಿ ಓದಿ ನನ್ನ ಕೈಯಲ್ಲಿ ನೃತ್ಯವನ್ನು ಕಲಿತು ಈಗ ನನ್ನ ವಿದ್ಯಾರ್ಥಿಗಳಿಗೆ ನೃತ್ಯವನ್ನ ಹೇಳ್ಕೊಡೋದಕ್ಕೆ ಬಂದಿದ್ದಾರೆ. ಇವರಿಗೆ ನಮ್ಮ ಒಂದು ಗ್ರಾಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಇವರ ಸೇವೆ ಹೀಗೆ ಇರಲಿ ಅಂತೇಳಿ ಆಶಿಸುತ್ತಾ ಇವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಧನ್ಯವಾದಗಳು. ಇವರ ಜೀವನ ಚೆನ್ನಾಗಿರ್ಲಿ ಅಂತೇಳಿ ಆಶಿಸುತ್ತಿದ್ದೇವೆ. ಒಳ್ಳೆಯದಾಗ್ಲಿ ಅಂತೇಳಿ ನಮ್ಮ ಶಾಲಾ ವತಿಯಿಂದ ಹಾರೈಸಿ ಆಶೀರ್ವದಿಸಿ ಕಳಿಸುತ್ತಿದ್ದೇವೆ. ನಿಮ್ಮ ಮುಂದಿನ ಭವಿಷ್ಯ ಉಜ್ವಲ. ತುಂಬಾ ಚೆನ್ನಾಗಿ ನೃತ್ಯವನ್ನು ಮಾಡಿ ನಂಬರ್ 1 ಸ್ಥಾನವನ್ನು ಪಡೆದಿರ್ತಕ್ಕಂಥದ್ದು ನನ್ನ ಪ್ರೀತಿಯ ವಿದ್ಯಾರ್ಥಿನಿ ದೀಪ್ತಿ. ದೀಪ್ತಿಗೆ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ. ತಕ್ಕಂಥ ಒಂದು ಮಗು, ಈ ಮಗುವಿಗೆ ಒಂದು ಪುಟ್ಟ ಸನ್ಮಾನ ಕಾರ್ಯಕ್ರಮ. ಧನ್ಯವಾದಗಳು ದೀಪ್ತಿಗೆ. ಹಾಗೆ ನಮ್ಮ ಶಾಲೆಯಲ್ಲಿ ಈ ವರ್ಷದಲ್ಲೇ ಅತ್ಯುತ್ತಮವಾಗಿ ಕಲಿತು the student of the year ಅಂತಕ್ಕಂಥ ಒಂದು ಪ್ರೈಸ್ ಅನ್ನ ನನ್ನ ಪ್ರೀತಿಯ ವಿದ್ಯಾರ್ಥಿನಿ ಭಾವನಾ ಪಡೆದಿರ್ತಾಳೆ. ಭಾವನಾ ವೇದಿಕೆ ಮೇಲೆ ಬರಬೇಕು. ಪಡ್ಕೊಂಡಿದ್ದಾಳೆ. ಈ ಹುಡುಗಿಗೆ ತುಂಬಾ ಧನ್ಯವಾದಗಳು. ಈಗ ರಿಮಿಕ್ಸ್ ಸಾಂಗ್ ಅರ್ಪಿಸ್ತಾ ಇದ್ದೇನೆ. ನೀವು ಮಾಡಿರ್ತಕ್ಕಂಥ ಒಂದು ಸೇವೆಯಿಂದ ಭಗವಂತನು ನಿಮ್ಗೆಲ್ರಿಗೂ ಕೂಡ ಒಳ್ಳೆಯ ಆರೋಗ್ಯ, ಐಶ್ವರ್ಯ ಮತ್ತು ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಒಂದು ಶಾಲಾ ಪರವಾಗಿ ಹಾಗೂ ಈ ಪುಟಾಣಿ ಮಕ್ಕಳ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
We miss all the fun, we miss all the joy.